ನಾಲ್ಕು ಕಾಲುಗಳನ್ನ ಹೊಂದಿರುವ ಪ್ರಾಣಿಗಳನ್ನ ನಾವು ನೀವು ನೋಡಿದ್ದೇವೆ. ಆದರೆ ಇಲ್ಲೊಂದು ಹಸು ಎರಡು ಕಾಲು ಕರುವಿಗೆ ಜನ್ಮ ನೀಡಿದೆ. ಹೌದು, ಇದು ಚಿತ್ರದುರ್ಗ ಜಿಲ್ಲೆಯ CHALLAKERE ತಾಲೂಕಿನ ಗೋಪನಹಳ್ಳಿ ಗ್ರಾಮದಲ್ಲಿ ಜನಿಸಿದೆ. ಇಲ್ಲೊಂದು ಹಸು ಅಪರೂಪದ ವಿಶಿಷ್ಟ ಎರಡು ಕಾಲು ಹೊಂದಿರುವ ಗಂಡು ಕರುವಿಗೆ ಜನ್ಮ ನೀಡಿದ ಘಟನೆ ನಡೆದಿದೆ. ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪೂಜಾರ ರಂಗಪ್ಪ ಅವರ ಮನೆಯ ಆಕಳು ಗಂಡು ಕರುವಿಗೆ ಜನ್ಮ ನೀಡಿದ್ದು, ಮುಂದಿನ ಎರಡು ಕಾಲುಗಳು ಇಲ್ಲದ ವಿಸ್ಮಯ ಕಂಡುಬಂದಿದೆ. ಕರುವನ್ನ ಹಿಡಿದುಕೊಂಡು ಹಾಲು ಕುಡಿಸುತ್ತಿರುವ ಪೂಜಾರಿ ಕರುವಿಗೆ ಎರಡೇ ಕಾಲು ಇರೋದು ಕಂಡು ಗ್ರಾಮಸ್ಥರಿಗೆ ಆಶ್ಚರ್ಯವಾಗಿದೆ. ಸದ್ಯ ಕರು ಹಾಗೂ ತಾಯಿ ಹಸು ಆರೋಗ್ಯವಾಗಿದೆ ಎಂದು ಮಾಲೀಕರು ತಿಳಿಸಿದ್ದಾರೆ.